ರಾಮತೀರ್ಥನಗರದ ಬಾಡಿಗೆ ಮನೆಯಲ್ಲಿ ಅಮಿತ್ ರಾಯ್ಬಾಗ್ನನ್ನ ಪತ್ನಿ ಆಶಾ ಕೊಲೆ ಮಾಡಿದ್ದಾರೆ. ಅವಳನ್ನ ಬಂಧಿಸಿ ವಿಚಾರಣೆ ಮಾಡಲಾಗ್ತಾ ಇದೆ ಅಂತ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಆರೋಪಿ ಆಶಾಗೆ ಅನೈತಿಕ ಸಂಬಂಧ ಇತ್ತು ಅಂತ ಅಮಿತ್ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಈ ಕುರಿತು ತನಿಖೆ ನಡೆಸಲಾಗುವುದು ಎಂದರು.
ಮರ್ಡರ್ ಮಾಡಿದ ಕೇಸಲ್ಲಿ ಅನೈತಿಕ ಸಂಬಂಧ ಇತ್ತು ಅವಳದು ಅಂತೇಳಿ ಅವ್ರ ಮನೆಯವರು ಆರೋಪ ಮಾಡ್ತಾರೆ.
ಅದರಲ್ಲಿ ಇಲ್ಲ ಇಲ್ಲ ಇಲ್ಲ, ಅದರಲ್ಲಿ ಮಾಲ್ಮಾರುಟಿ ಸ್ಟೇಷನ್ದಲ್ಲಿ ಇಲ್ಲ, ಅದರಲ್ಲಿ ಬರೀ ಒಬ್ಬರು ಆರೋಪಿ ಅರೆಸ್ಟ್ ಮಾಡಿದ್ವಿ.
ಅವ್ರ ಫ್ಯಾಮಿಲಿಯವರು ಅವಳದು ಅನೈತಿಕ ಸಂಬಂಧ ಇತ್ತು ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ ಸರ್.
ನೋಡಿ, ಈಗ ಆ ಸಂಶಯ ಈ ಸಂಶಯ ಅವರು ಹೇಳ್ಬಹುದು, ಹೇಳ್ತಾರೆ. ಇದೆಲ್ಲ ತನಿಖೆ ಮಾಡುವಾಗ ತನಿಖೆ ಮಾಡ್ಕೊಂಡು ನಮಗೆ ಗೊತ್ತಾಗುತ್ತೆ ಆಗಿದೆ ಅಲ್ವಾ. ಆದರೆ ಸರಿಕೆ ನಮಗೆ ಕರೆಕ್ಟ್ ಮಾಹಿತಿ ಏನಿದೆ, ಮರ್ಡರ್ ಆಗಿದೆ ಮತ್ತು ಮರ್ಡರ್ ಯಾರು ಮಾಡಿದರೆ ಕೂಡ ಅದು ನಮಗೆ ಗೊತ್ತಿದೆ. ಮತ್ತು ಆರೋಪಿ ಕೂಡ ಅರೆಸ್ಟ್ ಮಾಡಿದ್ವಿ. ಬೇರೆ ವಿಷಯ ಬಗ್ಗೆ ಅದು ನಾವು ವಿಚಾರ ಮಾಡ್ತೀವಿ.
Thank you sir.
ನಗರದಲ್ಲಿ ಮಟ್ಕಾ ಅಡ್ಡೆಗಳ ಮೇಲೆ ಪೊಲೀಸರು ನಿರಂತರವಾಗಿ ದಾಳಿ ಮಾಡ್ತಾ ಇದ್ದೇವೆ. ಮಟ್ಕಾ ಹಾವಳಿಗೆ ಕಡಿವಾಣ ಹಾಕಲಾಗಿದೆ. ಅಕ್ರಮವಾಗಿ ಗಾಂಜಾ, ಮಾದಕ ವಸ್ತುಗಳ ಮಾರಾಟ ಮಾಡುವ ವಿಷಯ ಸಾರ್ವಜನಿಕರಿಗೆ ತಿಳಿದಿದ್ರೆ ಕೂಡಲೇ ಸ್ಥಳೀಯ ಪೊಲೀಸರ ಗಮನಕ್ಕೆ ತಂದ್ರೆ ಕ್ರಮ ಜರುಗಿಸಲಾಗುವುದು. ಕಾನೂನು ಉಲ್ಲಂಘನೆ ಮಾಡಿದ್ರೆ ಸರಿ ಇರುವುದಿಲ್ಲ ಎಂದರು. Vinod Kolkar, KNN Kannada news, Belagavi.